ಗ್ರಾಮೀಣ ಪ್ರದೇಶದಲ್ಲಿ ಆಕರ್ಷಿಸುತ್ತಿರುವ ಪೌರಾಣಿಕ ನಾಟಕಗಳು.
ವಸುಂದೇವರ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ ಶತ್ರುಲಬ್ಧ ದುರೀಣ.
ಯಶಸ್ವಿ ಪ್ರದರ್ಶನ ಕಂಡ ಕೊಡಗದಾಲದ ಕುರುಕ್ಷೇತ್ರ ನಾಟಕ. ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್, ಇನ್ಸ್ಟಾಗ್ರಾಂ ಹಾಗೂ ಮಾಲ್ಗಳ ಚಿತ್ರಮಂದಿರಗಳು, ಟಿವಿ ಧಾರಾವಾಹಿಗಳ ಅಬ್ಬರದ ನಡುವೆ ಗ್ರಾಮೀಣ ಪ್ರದೇಶದಲ್ಲಿ ಪೌರಾಣಿಕ ನಾಟಕಗಳು ಯಶಸ್ವಿಯಾಗಿ ಜನರ ಆಕರ್ಷಣೆಯಾಗುತ್ತಿರುವುದು ಸಂತೋಷದ ವಿಚಾರ. ಎಸ್ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಅಂಗೈನಲ್ಲಿ ಕುಳಿತು ಮೊಬೈಲ್ಗಳ ಮೂಲಕ ನೂರಾರು ಕಾರ್ಯಕ್ರಮಗಳನ್ನು ನೋಡುವುದು ವಿಶೇಷ. ಆದರೆ ಇಂತಹ ಕಾಲದಲ್ಲೂ ಸಹ ಪೌರಾಣಿಕ ನಾಟಕಗಳು ಮತ್ತೆ ತಲೆ ಎತ್ತಿ ನಿಂತು ಜನರನ್ನ ಆಕರ್ಷಿಸುತ್ತಿವೆ.
ಹಸ್ತಿನಾವತಿಯ ಮಣಿಮುಕುಟ ರತ್ನ ಸಿಂಹಾಸನಾಧೀಶ್ವರ, ಈ ದುರ್ಯೋಧನ ಸಾರ್ವಭೌಮನ ಅರಮನೆಗಿಂತಲೂ ಈ ಮಾಧವನ ಅರಮನೆ ಅದ್ಭುತವೇ, ರಮಣೀಯವೇ, ಶೋಭಾಯುತವೇ, ಅಸಂಭವ! ಅಂತೂ ದಾಯಾದಿಗಳ ಕಣ್ತಪ್ಪಿಸಿ ನಾನೇ ಮೊದಲು ದ್ವಾರಕೆಗೆ ಬಂದಿದ್ದಾಯಿತು. ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದೋ ನೋಡೋಣ. ಓ ಸಾತ್ಯಕಿ, ನಿಮ್ಮ ಕೃಷ್ಣನಲ್ಲಿ?
ಅದಕ್ಕೆಲ್ಲ ಉದಾಹರಣೆ ಎಂದರೆ MADHUGIRI ತಾಲೂಕು ಕೊಡಗದಾಲದಲ್ಲಿ ನಡೆದ ಪೌರಾಣಿಕ ನಾಟಕ. ಸಾವಿರಾರು ಜನರು ಕುರುಕ್ಷೇತ್ರ ನಾಟಕವನ್ನು ವೀಕ್ಷಣೆ ಮಾಡಿ ನಾಟಕವನ್ನು ಯಶಸ್ವಿಗೊಳಿಸಿ ಪಾತ್ರಧಾರರನ್ನು ಪ್ರೋತ್ಸಾಹಿಸಿದ ಕಾರ್ಯಕ್ರಮವಾಗಿತ್ತು.
ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸುಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಸ ನಿ ನಿ ದ ನಿ ಪ ಗ ಪ ಗ ರಿ ಗ ಪ ಸ ನಿ ದ ಪ ಗ ರಿ ಸ ಸ ನಿ ನಿ ದ ನಿ ಪ ದ ಪ ಗ ರಿ ಗ ಪ ಸ ನಿ ಪ ಗ ರಿ ಗ ಪ.
KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.